ಸುಜಾತ, ಇಲ್ಯಾಕೆ ಬಂದಿ? ನಾನು ಇದು ನಾನು ನನ್ನ ಅಭ್ಯಾಸ ಮಾಡೋ ಕ್ವಾಣಿದು. ಇಲ್ಲಿ ಯಾರು ಬಂದ್ರು ನಂಗೆ ಇಷ್ಟ ಆಗಂಗಿಲ್ಲ. ಹೋಗಿಲ್ಲಿಂದ ಸುಜಾತ.
ಬಂದಿರೋದ್ ನಾನಲ್ರಿ, ಯಾಕೆ ಅಷ್ಟಕ್ಕೊಂದು ಬೇಸರ ಮಾಡ್ಕೋತೀರಿ? ಯಾಕೆ ನಿಮ್ಮ ಮೈಯಾಗ ಸುಖ ಇಲ್ಲನ? ಹಿಂಗ್ಯಾಕೆ ಮಲಗಿರಿ? ನೀವು ಹಿಂಗಿದ್ರು ನೋಡೋಕ್ಕಾಗಲ್ಲಪ್ಪ. ನಾ ಎಲ್ಲಿ ಹೋದ್ರೂ ಸುಜಾತ ಸುಜಾತ ಅಂತ ಹಿಂದಿಂದ ಬಂದು ನಾ ಹಾಡಾಡೋದು, ನೀವು ಅಲ್ಲೇ ಸಂಗೀತ, ನಾವ್ ನೀವೇನು ಅಭ್ಯಾಸ ಮಾಡಿದ್ರು ಸಂಗೀತನ ಅಲ್ಲೇ ಕೆಳಗ ಮಾಡ್ತಿದ್ರಲ್ಲ, ಯಾಕೆ ಮ್ಯಾಗ ಬಂದು ಈ ಕ್ವಾಣಿ ಹಿಡ್ಕೊಂಡಿರಿ? ಮೂರು ದಿನದ ಹೊತ್ತಾತ, ಏನು ಹಿಂಗ್ಯಾಕೆ ಮಾಡಾಕತ್ತೀರಿ? ಅದ್ನರ ಹೇಳ್ರಿ.
ಏನಿಲ್ಲ, ಯಾಕ ಸುಮ್ಮನೆ ಮೈಯಾಗ ಆಲಸ್ಯ ಆದಂಗಾಗಿತ್ತ, ಅಭ್ಯಾಸ ಮಾಡ್ದೆ, ಮಾಡಿ ಹಂಗ ಅಡ್ಡಾಗಿದ್ದೆ. ಆ, ತಡಿ ಕುಂದ್ರ ಬಾ. ಎಲ್ಲದಿ?
ಮೊದಲು ಹೊಟ್ಟೆತುಂಬ ಊಟ ಮಾಡ್ರಿ, ಮೂರು ದಿನದ ಹೊತ್ತಾತು. ನನ್ನ ಜೊತೆಗೂ ಮಾತಾಡ್ವಲ್ರಿ, ಅತ್ತೆಯವ್ರ ಜೊತೆಗೂ ಮಾತಾಡ್ವಲ್ರಿ. ಅವ್ರು ಯಾರ ನಿಮ್ಮ ಗೆಳೆಯ ಬಂದಿದ್ರಲ್ಲ ಸಂಗಣ್ಣ, ಅವ್ರು ಬಂದು ಹೋದಾಗಿದ್ದಾನು ನೀವು ಬದಲ ಆಗಿರಿ. ಏನಾಗ್ಯದ ತಿಳ್ಕೊಬೋದನ್ನ?
ನಿಂಗೆ ಎದಕ್ಕ ನಿಂಗೆ ಎದಕ್ಕ ಅಂತೀನಿ ನಾನು? ನಿಂದೆಷ್ಟೈತಿ ಅಷ್ಟು ನೋಡ್ಕೊ. ಇನ್ನೊಂದ್ಸರಿ ನೀನೇನ್ರ ನೂರ ಎಂಟು ಪ್ರಶ್ನೆ ಕೇಳಿದ್ರೆ ನಾನು ನೀ ಹೋಗ್ಬಿಡು ನಿಮ್ಮ ಅವನ ಮನೆಗೆ. ಏನ ಪಾಪ ಬಡ್ರ ಹುಡುಗಿ ಚಂದಾಗ ಅರ್ಥ ಮಾಡ್ಕೊಂಡು ಇರ್ತಾಳ ಅಂದ್ರೆ ನಿಂದ ಯಾಕ ಜಾಸ್ತಿನ ಆತು.
ಅಲ್ಲ, ನನಗೆ ಏನು ಅಂದೆ ಅಂತ ನೀವು ಹಿಂಗೆ ಮಾಡಕತ್ತೀರಿ? ಯಾಕೆ ಇಷ್ಟಕ್ಕೊಂದು ಸಿಟ್ಟು ಮಾಡ್ಕೊಳಕತ್ತೀರಿ? ಸರಿ ಬರ್ರಿ, ನಾನೇ ನಿಮ್ಗೇನು ತೊಂದರೆ ಮಾಡೋದಿಲ್ಲ, ಉಂಡು ಬಂದು ಮಕ್ಕೊಂತ್ರಿ ಅಂತ.
ನೀನ ತಿನ್ನು ನೀನ್ ಊಟ, ನನಗೆ ಬೇಕಾಗಿಲ್ಲ. ಮೊದ್ಲು ಇಲ್ಲಿಂದ ಹೋಗ್ ನೀನು. ನನ್ನ ಮನ್ಸಿಗೆ ಎಷ್ಟು ತ್ರಾಸಾಗೈತಿ ಅನ್ನೋದು ನನಗೆ ಗೊತ್ತೈತಿ. ಬರ್ಬೇಡ ನೀನಿಲ್ಲಿ. ಅದು ನಿನ್ ಮುಂದೆ ಹೇಳೋದು ಅಲ್ಲ, ಅರ್ಥ ಮಾಡ್ಕೋ. ಗಂಡಸರು ನೂರ ಎಂಟು ಇರ್ತಾವು. ನನ್ನ ಕಣ್ಣಿಲ್ಲ ಅಂದ್ರ ಮನಸ್ಸು ಮನುಷ್ಯತ್ವ ನನಗೂ ಐತಿ. ಮನುಷ್ಯ ಅದಿ ನಾನು. ಹೋಗಿಲ್ಲಿಂದ.
ಅಲ್ಲ ರೀ, ಇದು ನಿಮಗ ಸರಿಯನ್ನ ಹೇಳ್ರಿ. ಅತ್ತಿಯರು ಎಷ್ಟು ಬೇಸರ ಮಾಡ್ಕೊಂಡಾರ ಗೊತ್ತನ?
ಅಪ್ಪಾ, ನಂಗ ನಿಮ್ಮಿಬ್ಬರದ ಕೇಳಿ ಕೇಳಿ ಸಾಕಾಗ್ ಹೋಗಿದ್ದಿ. ನನ್ನ ಕಣ್ಣಿಲ್ಲ ಖರೆ, ನಮ್ಮ ಮನುಷ್ಯ. ಬಿಟ್ಬಿಡು ಸುಜಾತ ನನ್ನ.
ಆತು ಆತು, ಇಷ್ಟಕ್ಕೊಂದು ಸಿಟ್ಟು ಒಳ್ಳೇದಲ್ರಿ ಮನುಷ್ಯಾಗ, ಸ್ವಲ್ಪ ತಾಳ್ಮೆ ಇರಲಿ. ಸರಿ, ನೀವು ಮಲಗಿರಿ, ನಿಮ್ಗೆ ಯಾವಾಗ ಬೇಕೋ ಕೆಳಗೆ ಬರ್ರಿ, ಊಟಕ್ಕೆ ನೀಡ್ಕೊಡ್ತೀವಂತ. ನನ್ನ ಸಂಬಂಧ ಅಲ್ಲ ಅಂದ್ರೂ ಅತ್ತಿಯರ ಸಂಬಂಧರ.
ಇಲ್ಲಿಂದ ಹೋಗ್ ಸುಜಾತ. ನಿಂಗೆ ಇಲ್ಲಿ ಬರಕ್ ಯಾರು ಹೇಳಿದ್ದು? ಇದು ನಂದು ಖಾಸಗಿ ಕ್ವಾಣ ಐತಿ. ಈ ಕ್ವಾಣ್ಯಾಗ ನಿನಗೂ ಇಲ್ಲ ಅನುಮತಿ ಬರಕ. ಇಲ್ಲಿಂದ ಹೋಗು.
ಆಯಿತು ಆಯಿತು, ಹೋಗ್ತೀನಿ. ನಿಮ್ಗೆ ಯಾವಾಗ ಬೇಕೋ ಅವಾಗ ಬರ್ರಿ.
ಸುಜಾತ, ಸುಜಾತ, ಪಾಪ ಬಹಳ ಸಿಟ್ಟು ಮಾಡಿದ್ನೋ ಏನೋ, ಹತ್ಕೋತ ಹೋದ್ಲು ಅನ್ಸುತ್ತ. ಹೋಗ್ಲಿ ಬಿಡು. ನಂದ ನಂಗೆ ಇಲ್ಲಿ ಎಷ್ಟಕ್ಕೊಂದು ನೋವು ಐತಿ ಮನಸ್ನ್ಯಾಗ, ನಾನು ಯಾರ ಮುಂದೆ ಹೇಳಲಿ?
ಇರ್ಪಾಕ್ಷಿ.
ಯವ್ವ, ಈಗ ನೀ ಬಂದೇನ?
ಅಲ್ಲಲ್ಲ, ಆ ಹುಡುಗಿ ಏನಂದಿಲ್ಲ ನೀನ? ಹತ್ಕೊಂತ ಬಂತಲ್ಲದ, ಏನಂದಿ ನೀನ?
ಯವ್ವ, ನಾನು ಒಬ್ಬತ್ತನ್ನ ಇರಕ್ ಬಿಟ್ಬಿಡ್ರಿ ಬೇ. ಯಾಕೆ ಹಿಂಗ್ ಬಂದ್ ಕಾಡಕತ್ತೀರಿ? ನಂಗೆ ಮನ್ಸಿಗೆ ಭಾಳ ನೋವಾಗೈತಿ, ಬಿಟ್ಬಿಡ್ರಿ.
ಲೋ, ನಿನಗೆ ಯಾಕೆ ನೋವಾಗೈತ್ಲಾ? ನಿನಗೆ ಯಾಕೆ ನೋವು ಆಗ್ಬೇಕ್ಲಾ ಇರ್ಪಾಕ್ಷಿ? ಬಂಗಾರದಂತೆ ಹೆಂಡತಿ ಮನ್ಯಾಗದಳ, ಅವು ಮನ್ಯಾಗದಳ, ಬಂಗ್ ಅಯ್ಯ ಬೇಕಾದಂಗ ಆಸ್ತಿ ಐತಿ, ಅಂತಸ್ತೈತಿ. ನಿನ್ನ ಮನ್ಸಿಗೆ ಯಾಕೆ ನೋವಾತು? ಯಾಕೆ ನೋವಾತ್ ಹೇಳು. ಮೊನ್ನೆ ಕುಡ್ಕೊಂಬಂದಿದಿ, ನಿನಗೇನು ಬಂದೈತ್ಲಾ? ಮತ್ತೆ ಹಳೆ ಚಾಳಿ ಕಲ್ತಿಯನ್ಲಾ? ಏನಾಗಿತ್ಲ ನಿನಗ?
ಯವ್ವ ಯವ್ವ, ಮೊನ್ನೆ ನನ್ನ ಸಂಗ್ಯಾ.
ಹ್ಞೂ, ಮುಂದೆ ಹೇಳು, ಏನು ಸಂಜ್ಞಾ? ನಿನ್ ಹೆಂಡತಿ ಮನೆ ಆಗದಾಳ, ಹಿಂದೇನ್ರ ಬಂದ್ಲು ಅಂದ್ರೆ ಇಲ್ಲಡಿಲ್ಲಿ ನಿಂದ ಎಲ್ಲ ಬಂಡವಾಳನು ಆಕಿ ಮುಂದೆ ಬೈಲಾಗತ್ಲಾ, ಹೇಳ್ತೀನಿ ಇರಪಾಕ್ಷಿ ನಾನು.
ಯವ್ವ, ಆ ರೂಪವತಿ ನೋಡಿದ್ವೆ ನಾ ಮೊನ್ನೆ ಕರ್ಕೊಂಡು ಹೋಗಿದ್ದ. ನನ್ ರೂಪವತಿ ನನ್ ರೂಪವತಿ ಸಿಕ್ಳು ನನಗ.
ಅಯ್ಯೋ ಕರ್ಮದ ಹಾದಿ, ಆ ಬಿಡಡಿ ಸಿಕ್ಳ ನಿನಗ? ಲೋ, ಸರಿ ಇಲ್ಲಲ್ಲ ಆಕಿ, ಸರಿ ಇಲ್ಲ.
ಎಲ್ಲ ನಿನ್ನಿಂದನ ಆಗಿದ್ದು. ನಾನು ನನ್ನ ರೂಪವತಿ ದೂರಾಗ ಕಾರಣನ ನೀನು. ನೀನು ನನಗೆ ಯಾರ ಜೊತೆಗೂ ಮಾತಾಡಕ್ ಇಷ್ಟ ಇಲ್ಲ ಯವ್ವ. ಹೋಗ್ಯವ್ವ ಇಲ್ಲಿಂದ ಹೋಗೋ.
ಇರ್ಪಾಕ್ಷಿ, ನೀ ಮಾಡಕತ್ತಿರೋ ಕಾರಣ ಸರಿ ಇಲ್ಲ.
ನೀ ನನಗದನ್ನ ಹೇಳ್ಬೇಡ, ನಂಗೆ ನಿನ್ ಜೊತೆ ಮಾತಾಡಕ್ ಇಷ್ಟ ಇಲ್ಲ. ನನ್ ರೂಪವತಿ ನನ್ ಬಿಟ್ಟು ಹೋಗಕ್ ಕಾರಣನ ನೀನು. ನಾನ್ ನಿನ್ನ ಯಾವತ್ತೂ ಕ್ಷಮಿಸಲ್ಯವ್ವ.
ಆತಪ್ಪ ಆತ, ನನ್ನನ್ನು ಕ್ಷಮಿಸ್ಬೇಡ. ಒಂದಿನ ನಿನಗೆ ಅರ್ಥ ಆಗತ್ತ ನಾ ಏನ್ ಮಾಡೀನಿ, ಎದಕ್ ಮಾಡೀನಿ ಅಂತ ನಿನಗೆ ಅರ್ಥ ಆಗತ್ತಲ್ಲ. ಅವತ್ ನೀನ ಬಂದು ಹೇಳ್ತಿ, ಯವ್ವ ನನಗೆ ಉಪಕಾರ ಮಾಡಿ ಅಂತ. ಆ ಕಾಲ ಹತ್ರದಾಗ ಐತ್ಲಾ, ಹತ್ರದಾಗ ಐತಿ. ಮಾಡ್ ಮಾಡಿ, ಏನ್ ಮಾಡ್ತಿ ಮಾ ನೀನ್.
ನೀ ಹೋಗು, ನಿನ್ ಸೊಸಿ ಕರ್ಕೊಂಡು ನೀನು ಹೋಗ್ಬಿಡು.
ನಿನ್ನನ್ನ ನಂಬ್ಕೊಂಡ ಆ ಹುಡುಗಿ ನಿನ್ ಜೊತೆಗೆ ಬಂದೈತ್ ನೋಡು, ನೀ ಅದಕ್ಕೆ ಕೊಡ್ಬೇಕಾಗಿರೋದ ಇಷ್ಟೆಲ್ಲ. ನೀನು ಮಾಡ್ಲಾ ಮಾಡು, ಇರ್ಲಿ. ಎತ್ತಿ, ಮಾವ ಎಲ್ಲೋಗಿದ್ದನ್ಬೆ, ಇಲ್ಲೂ ಬಂದಿಲ್ಲ ಅಂತಾಳಲ್ಲಿಕಿ. ಅದ ನನಗೂ ಗೊತ್ತಾಗೋಲ್ಲೆ. ಅವಂದು ಸಾಲ್ ಇರೋದು ಇಲ್ಲಿಂದ ಒಂದ್ ಹತ್ತು ಕಿಲೋಮೀಟರ್ನ ಐತಿ. ಅಲ್ಲಿ ಏನ್ರ ಅದ ನನ್ನ ಹೋಗಿ ನೋಡು ನಾನು. ಅದು ಯಾವ್ದ ಹಳ್ಳಿ ಅಂದ್ರವ, ಸೋಂಪುರ ಹಳ್ಳಿ, ಸೋಂಪುರ ಸೋಂಪುರ ಅಲ್ಲಿಗೆ ಹೋಗಿ ನೋಡು ನಾನು. ಮತ್ತ ಹೋಗುನ್ ಬಾಯ ಎತ್ತಿ, ಇಲ್ಲಿ ಎಷ್ಟ್ ದಿನ ಅಂತ ಕುಂದ್ರುನು? ಈಗ ನೋಡು, ಒಂದ್ ಮುಂಜಾನೆ ಬಂದೀವಿ, ಜಳಕ ಮಾಡ್ರಂತನೂ ಇಲ್ಲ, ಉಂಡ್ರಂತನೂ ತಿನ್ರಂತನೂ ಇಲ್ಲ. ಓಸ್ರು ನಮ್ಮ ಮುಂದೆ ಕುತ್ಕೊಂಡು ಅಡ್ಗಿ ಮನೆ ಗಬ ಗಬ ತಿಂದ್ ತಿಂದ್ ಹೊಕ್ಕಾರ. ಏನ್ ಮಾಡೋದ್ ಬೇ ಎತ್ತಿ ಈಗ? ನನಗೂ ಹೊಟ್ಟೆ ಸಾಯಂಗಾಗೈತ್ಲೇ ಅವ್ವ. ಇದೇನು ಬಂಡ್ ಬಂತ ಅನ್ನಂಗಾಗೈತಿ ನನಗೆ ಖರೇನ. ಇದು ಎಲ್ಲಿ ಹೋಗಿದ್ದ ನನ್ನ ಮಗ ಅನ್ನೋದು ಅರ್ಥ ಆಗೋಲ್ದು. ಅಲ್ಲಲ್ಲಿ ಅವ ರಾತ್ರಿ ಹೋದ್ನಲ್ಲ, ನೀ ನೋಡ್ದೆ ನಾವು ಹೋಗೋದು? ಹ್ಞೂ ಎತ್ತಿ, ಮಾವ ಹೋದ. ಇವರಿಬ್ರು ಜಗಳ ಮಾಡಕತ್ತಿದ್ರು. ಈಕಿ ಹೋಗ್ ನಂಗೆ ಮಕ ತೋರ್ಸ್ಬೇಡ ಅಂದ್ಲ, ಇನ್ಯಾವತ್ತೂ ತೋರ್ಸಲ್ಲ ಅಂತ ಹೋಗೇ ಬಿಟ್ಟು ಮಾವ. ನಾನೇನ್ ಅನ್ಕೊಂಡೆ, ಹೋದ್ರೆ ಎಲ್ಲಿ ಹೊಕ್ಕನ ಈ ಮಳ್ಯಾಗ ಅಂತ ಅನ್ಕೊಂಡೆ. ಮಳ್ಯಾಗ ಹೋಗ್ಯ ನೋಡು ಊರು. ಯವ್ವ ಎತ್ತಿ, ಅವು ಹೇಳಿ ಹೆಂಗಾರು ಏನ್ ಮಾಡ್ಬೇಕನ್ನೋದು ಗೊತ್ತಾಗೋದಲ್ಲ ಬೇ. ಯಾರಿಗಾರ ಹೇಳ್ ಕಳ್ಸನಂದ್ರ ಈ ಊರಾಗ ಯಾರು ಗೊತ್ತಿಲ್ಲ, ಅವನು ಒಬ್ಬಕ್ಕೆ ಅದಾಳ. ನಾವಿಲ್ಲಿರಕ್ ಆಗಲ್ ಬೇ. ಅಯ್ಯ ನಿನ್ನ ಮಕನ, ನಾವಿರಕ್ಕಾಗಲ್ಲ, ನಾನಿರೋದಿಲ್ಲ, ನೀನಿರು ಇಲ್ಲೇ. ನೀ ಇದ್ದೆ ಜಕ್ಕಸ್ತ ಗಂಡನ ಹುಡುಕ್ಸ್ತಾಳ, ನೀನ್ ಯಾಕೆ ತಲೆ ಕೆಶಂತಿದ್ದಿ? ಕೊನೆಗೆ ನಿನ್ನ ಮನಿನ ಹೊರಗೆ ಹಾಕಕರ ಮಾಡ್ತಾಳ. ಅದು ಏನೈತ್ ನೋಡು, ನೀನ್ ಮುಲಾಜಿಲ್ದ ಮಾಡ್ಕೊಂತಿನ್ಲೆ, ತಲೆನ ಕೆಶ ಬಿಡ. ನಾ ಇಲ್ಲಂದ್ರೂ ನೀನ್ ಹೇಳ್ತೀನಿ ಕೇಳು, ಚಂದಾಗ ಹೋಗಿ ಅಡ್ಗೆ ಮಾಡ್ಕೊಂಡ್ ತಿನ್ನು. ನಿನಗೆ ಇತ್ತು ತಿನ್ನು, ಆಕಿ ಮಾಡಿಟ್ಕೂಡಲೇ ನೀ ತೊಡ್ಕೊಂಡ್ ತಿನ್ನು. ನೋಡೋಣ ಮುಂದೆ ಏನಾಗತ್ತೆ. ಎತ್ತಿ,
ಇದು ನನ್ನ ಗಂಡನ ಮನಿ ಆಗಿದ್ರೆ ಹಂಗ ಮಾಡ್ತಿದ್ನ್ ಬೇ, ಈಗ ಆಕಿ ತವ್ರ ಮನಿ ಅಲ್ಲ.
ಅದಕ್ಕ ತವ್ರ ಮನಿ ಆದ್ರೇನೈತ್ಲೆ, ನೀನ್ ಯಾಕೆ ತಲೆ ಕೇಶಂತಿದ್ದಿ? ಆಕೇನ್ರ ಹೇಳಾಳ ನೋಡುನಂತ. ತಲೆ ಕೇಶ ಬೇಡ ನೀನು, ಮಾಡಿಡ್ತಾಳ ಥೋಡೆ ಹಾಕ್ಯಂಡ್ ತಿಂದು ಕುಂತ ಬಿಡು. ಇವತ್ತ ಮತ್ತ ಯಾರ್ಯಾರ ಇದ್ರನ್ ಸುಮ್ಮನೆ ಅದೇ. ಆಕೆ ಯಾವ್ದ ಒಂದು ಮುದಿಕ್ ಒಂದು ಬಂದತ್ತಲ್ಲ ಹಾಳಾದ್ದು, ಅದು ಯಾವ್ದ ಗಂಗಾವಂತ, ಗಂಗಾವನ ತುಂಗವನ ಬಂದ್ ಕುಂತೈತಿ.
ನೀ ಹೋಗ್ಬೇಡ ಎತ್ತಿ, ಇರು.
ಅಲ್ಲವಾ, ನಾ ಹೋಲಿಲ್ಲ ಅಂದ್ರ ನಡೆಯೋದಿಲ್ಲ, ನಿನಗ ಗೊತ್ತೈತಲ್ಲ. ಅಲ್ಲಿ ನಿಮ್ಮವ್ವ ಆರಾಮಿಲ್ಲಾರ್ದಾಕಿ, ಆಕಿ ಕೈಲಿ ಏನ್ರ ಸಾಕ್ತಾವನ? ಹೆಂಗ ಒಟ್ಟು ಏನೇನೋ ಆಗಾಕತ್ತಿತ್ತು, ಎಲ್ಲ ಹದಿಗೇರ್ಸಿ ಹೈದರಾಬಾದ್ ಕುಡಿಸ್ಬಿಟ್ಲಿಕ್ಕಿ. ಮತ್ತಾಕೀಗ ಅರ್ಥ ಆಗ್ಬೇಕಲ್ಲ, ಇನ್ನೊಬ್ರು ಬಾಳೆ ಹಾಳು ಮಾಡಿದ್ರ ತನ್ನ ಬಾಳೆ ಹಾಳು ಮಾಡಿದಾಗ ಗೊತ್ತಾಗತ್ತದ. ಸುಮ್ಮಿರು, ಇಲ್ಲೇ ಇರು, ನೀ ತಲೆ ಕೆಶ ಬಿಡಕ್ಕಿದ. ನಾ ಹೊಕ್ಕಿನಿ. ಒಂದು ಉಣ್ಣಕ್ ಬಾನ್ವಲು ತಿನ್ನಕ್ ಬಾನ್ವಲು, ಒಂದ್ ಹತ್ತು ರೂಪಾಯಿ ಐತಿ, ಹೆಂಗ ಮಾಡಿ ಏನ ತಿನ್ಕೊಂಡು ಊರಿಗೆ ಕಾಣ್ತೀನಿ. ಎಲ್ಲಾರ ಒಂದ್ ಎರಡು ಬಾಳೆಹಣ್ಣು ತಿಂದು, ಒಂದ್ ನಾಲ್ಕನೇ ಕೊಟ್ಟು ಎರಡು ಬಾಳೆಹಣ್ಣು ತಿಂದು ಹೊಕ್ಕಿನ ಊರಕ. ನೀನು ಹುಷಾರಾವ ಆ ನನ್ ಸೊಸಿ. ಮೊದ್ಲು ಅಲ್ಲಿ ಹೋಗಿ ನಿಮ್ಮ ಮಾವ ಅಲ್ಲಿ ಊರಾಗದಾನ ಏನು ಸೋಂಪುರದಾಗದಾನ ನೋಡಿ, ಆಮೇಲೆ ಈಕಿ ಕೈ ಹಚ್ಚಿ ಕರಿ ಹರಿತೀನಿ ನೋಡುವಂತೆ ನೀನು.
ಆದ್ರೂ ಎತ್ತಿ ನಂಗ್ ಕರೆನ ಬಾಳ ಬ್ಯಾಸರ ಆಗತ್ತವ ಮಾವ ಹಿಂಗ್ ಮಾಡಿದ್ದಕ್ಕ. ಏಟ ಮಾಡಿ ನನಗ್ ತಾಳಿ ಕಟ್ಟೇನಲ್ಲ, ತಾಳಿ ಕಟ್ಟಿನ ಬಿಡು ಅನ್ನೋ ಸಹನಿಲ್ಲಲ್ವೇ ಎತ್ತಿ ಇತ್ತಗ.
ಹೆದರ್ಬೇಡಲೇ, ಹೆದರ್ಬೇಡ. ನೀ ಏನ್ ಮಾಡಿದ್ರು ಏನಂದ್ರು ಕೊನಿಗ್ ನಿನಗೆ ಏನಂತಾರ ಹೇಳು? ಮಳ್ಳಂತಾರ, ಮಳ್ಳು. ಹನ್ನೆರಡು ಹದಿಮೂರು ವರ್ಷದ ಹುಡುಗಿ ಏನ್ರ ಅಂದ್ರ ಜನ ಏನಂತಾರ ಹೇಳು? ಮಳ್ಳು ಅಂತಾರ.
ಅದಕ್ಕ ನಾ ಯಾರ್ಗ ಏನ್ ಅನ್ಲಿ ಈಗ?
ನೋಡು, ನಿನಗೆ ಯಾರ ಏನ್ರ ಅಂದ್ರ ಅವ್ರಿಗೆ ಉತ್ತರ ಕೊಡು. ಇಷ್ಟ ನಿನಗೆ ನಾನು ನಿನಗೆ ಹೇಳಬಲ್ಲೆ ನೋಡವ. ನೀ ಯಾರ ಏನ್ರ ಅಂದ್ರು ಆಕೆ ನಿನಗೆ ಏನಂದ್ರು ನಾನು ನನಗೆ ಗೊತ್ತಿಲ್ಲ ಅನ್ನು. ಬ್ಯಾರೆ ಜನನು ಅದನ್ನ ಅಂತಾರ, ಮಳ್ಳು ಏನ ಅಂದಾಳ್ ಬಿಡು ಅಂತಂದು. ಅದಕ್ಕೆ ಆಕಿ ಏ ಅಂದ್ರೆ ನೀನು ಏನು ಅನ್ನು, ಆಕಿ ಯಾವ್ದ ಕಾರಣಕ್ಕೂ ಸುಮ್ಮನೆ ಆಗ್ಬೇಡ, ಅಷ್ಟ ನಾ ಹೇಳೋದು. ನಿನಗೆ ನಿನ್ನ ಮಾವನ ಜೊತೆ ಚಂದಕ್ಕಿರಕ್ಕೆ ಆಸೆ ಐತಿಲ್ಲ?
ಐತೆತ್ತಿ, ಮಾವ್ ಬೇಕ್ ನಂಗ.
ಹ್ಮ್ ಮತ್ತ ಧೈರ್ಯವಾಗಿ ನಿಮ್ಮ ಮಾವನ್ನ ನೀನ ಆಕಿ ಕೈಯಾಗಿದ್ದ ಕಸ್ಕೊಂಡು ನಿನ್ನ ಈ ಸೆರಗ್ನ್ಯಾಗ ಗಂಟು ಕಟ್ಕೊಳ ಜವಾಬ್ದಾರಿ ನಿಂದು ತೀತು.
ಹ್ಮ್ ಅಂದ್ರ ಮಾವನ ಬರ್ವಲ್ಲಲ್ಲ, ಎಲ್ಲಿ ಹೋಗ್ಯಾನ, ಹೆಂಗ್ ಹುಡುಕ್ಲಿ?
ನಿಮ್ ಮನೆಗಿದ್ರೆ ಆಕಿ ಚಕ್ಕಸ್ತ ಹುಡುಕ್ತಾಳೇ. ಆಕಿ ಏನ್ ನಿಮ್ಮ ಮಾವಂದು ಸಾಲೆಲ್ಲ ಐತಂತ ಗೊತ್ತೈತಿ, ನಿಮ್ಮ ಮಾವ ಏಟತ್ತಿ ಬರ್ತಾನ ಏಟತ್ತಿ ಹೊಕ್ಕನ ಅನ್ನೋದೆಲ್ಲ ಗೊತ್ತೈತಾ? ಆಕಿ ಹಿಂದಿಂದ ಅಡ್ಡಾಡು, ಹುಡುಕಸ ಹುಡುಕಿಸ್ತಾಳ. ಗಂಡಿಲ್ದ ಎಷ್ಟ್ ದಿನ ಇರ್ತಾಳ ತವ್ರ ಮನ್ಯಾಗ? ಇದ್ಲ ನೀನು ಇರು. ನೋಡು ಹೇಗೈತ್ ಮನಿ, ಈ ಮನೆಗೆ ಎಂದ್ರ ಅದಿಯ ನೀನು? ಹಾ, ಆರಾಮ್ ರಾಣಿ ಹೆಂಗಿರ್ಲಿ, ಅವ್ನ ನಾ ಹುಡುಕಿಸ್ತೀನಿ ನಿಮ್ಮ ಮಾವನ್ನ. ಎಷ್ಟ್ ದಿನ ಹೊಕ್ಕನವರ ಬಾಡ್ಯಾ ತಿರ್ಕೆಂತ ಊರೂರು ಬರ್ಬಕ ಒಂದಲ್ಲ ಒಂದಿನ ಬರ್ಬಕ ಇಲ್ಲ ಹೇಳು.
ಹ್ಮ್ ಬರ್ತಾನ. ಆದ್ರೂ ಎತ್ತಿ ಮಾವ ನಿನ್ ಮಕ್ಕ ನೋಡು ನಿನ್ ಮಕ್ಕ ನೋಡು ಅಂತನ್ಬೇ ನನಗ ಎಷ್ಟು ನೋವಾಗತ್ತ ಗೊತ್ತನು. ನಾನು ಅನ್ ಹೇಳಿ ನನ್ ಬೇ ದೇವ್ರಿಗೆ ನನ್ ಹಿಂಗ ಹುಟ್ಟಿಸು ಅಂತಂದು. ನಾನ್ ಏನ್ ಮಾಡ್ಲಿ ಹೇಳು? ನಮ್ಮ ಅಪ್ಪನ ಮುಖ ಅಂತೂ ನಾನ್ ಚಂದಗ ನೋಡಿಲ್ಲ, ಹೆಂಗಿದ್ನ ಏನ. ಈ ಮಾವ್ ನೋಡಿದ್ರೆ ನಂಗೆ ಇಪ್ಪತ್ತು ಸರಿ ಅದನ್ನ ಹಂಗಿಸ್ತಾನಲ್ಬೇ.